ಕಲಾದರ್ಪಣ ಆರ್ಟ್ ರಿಫ್ಲೆಕ್ಟ್ಸ್ ವತಿಯಿಂದ ಪ್ರತಿಭಾ ವೇದಿಕೆ ಸೀಸನ್ ೫ರ ಸಂಭ್ರಮ ಮತ್ತು ವಿವಿಧ ಕ್ಷೇತ್ರದ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಆಯೋಜಿಸಲಾಗಿತ್ತು. ಕಲಾದರ್ಪಣ ಸಂಸ್ಥೆಯ ಪ್ರತಿಭಾ ವೇದಿಕೆಯ ಸೀಸನ್ ೫ರ ಸಂಭ್ರಮದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಸಾಧಕ ಮಹಿಳೆಯರು, ಸಮಾಜ ಸೇವಕರು, ಕಲಾವಿದರು ಮತ್ತು ಬಾಲ ಪ್ರತಿಭೆಗಳಿಗೆ ಪ್ರೋತ್ಸಾಹ ಪ್ರಶಸ್ತಿ ನೀಡಿ ಪ್ರೋತ್ಸಾಹಿಸಿದರು. ಕಾರ್ಯಕ್ರಮದ ಪ್ರಯುಕ್ತ ರಾಜ್ಯ ಮಟ್ಟದ ಚಿತ್ರಕಲೆ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು.
ಹೌದು, ಇದು ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ ಅಂತ ನಾವು ಹಮ್ಮಿಕೊಂಡಿದ್ದೀವಿ, ಪ್ರತಿಭಾ ವೇದಿಕೆ ಸೀಸನ್ 5 ಅಂತ. ಸೊ ಈಗಾಗ್ಲೇ 4 ಸೀಸನ್ ಗಳನ್ನ ಯಶಸ್ವಿಯಾಗಿ ಮಾಡಿದ್ವಿ. ಈ ಸರಿನೂ ಕೂಡ ಇಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ ಮತ್ತು ಹೊರದೇಶದ ಮಸ್ಕತ್ ನಗರದಿಂದ ಕೂಡ ಮಕ್ಕಳನ್ನ ತಮ್ಮ ಪ್ರತಿಭಾ ಪ್ರದರ್ಶನವನ್ನ ಮಾಡ್ಲಿಕ್ಕೆ ಕರ್ಕೊಂಡ್ ಬಂದಿದ್ದಾರೆ ಅಂತ ಹೇಳಿ ನಮಗೂ ತುಂಬಾ ಖುಷಿ ಆಗುತ್ತೆ. ಶಿವಮೊಗ್ಗದಿಂದ ಬರ್ತಾ ಇದ್ದಾರೆ, ಸೇಲಂ ಇಂದ ಬರ್ತಾ ಇದ್ದಾರೆ. ಸೊ ಇಲ್ಲಿನ ಲೋಕಲ್ ಮಕ್ಕಳು ಕೂಡ ತುಂಬಾ ಜನ ಸೇರಿ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ.
ಇವತ್ತು ಯಾವ್ಯಾವ ಗಣ್ಯರು ಇಲ್ಲಿಗೆ ಆಗಮನ ಮಾಡ್ತಾರೆ?
ಹೌದು, ನಮ್ಮ ಚಲನಚಿತ್ರ ನಟರು ಮತ್ತೆ ಏನು ಹಿರಿಯ ಕಲಾವಿದ್ರು ಎಲ್ಲ ಬರ್ತಾ ಇದ್ದಾರೆ. ನಟರು ಅಂತಂದ್ರೆ ನಮ್ಮ ಶ್ರೀ ಅಭಿಷೇಕ್ ಅವರು, ಅಭಿಷೇಕ್ ಎಸ್ ಅವರು ನಿಮ್ಗೆಲ್ಲ ಗೊತ್ತೇ ಇರುತ್ತೆ, ಅವರಿದ್ದಾರೆ. ಮತ್ತು ಪ್ರಸಾದ್ ಅವರು ಬರ್ತಾ ಇದ್ದಾರೆ ಮಸ್ಕತ್ತಿಂದ, ಕನ್ನಡ ಸಂಘದ ಅಧ್ಯಕ್ಷರಾಗಿದ್ದವರು ಅವರು. ಮತ್ತೆ ಇನ್ಯಾರು ಇದ್ದಾರೆ, ರವೀಂದ್ರ ಭಟ್ರು ಬರ್ತಾ ಇದ್ದಾರೆ.
ಮತ್ತೆ ವಿಶೇಷವಾಗಿ ಇವತ್ತು ಎಷ್ಟು ಟೀಮ್ಗಳು ಬರ್ಬೋದು?
ಇವತ್ತು 5 ಜನರಿಗೆ ನಾವು ಪ್ರಶಸ್ತಿ ಕೊಡ್ತಾ ಇದ್ವಿ, ಅದು ತುಂಬಾ ಮಹತ್ವದ್ದು. ಒಬ್ರು ಅದರಲ್ಲಿ ಒಬ್ರು ಅಂತಂದ್ರೆ ಕೊಪ್ಪಳದವರಾದ ಶೈಲಶ್ರೀ ಅವರು, ಶೈಲಶ್ರೀ ಹುಗ್ಗಿ ಅವರು ವಿಶೇಷ ಚೇತನರು. ಅವರು ವಿಶೇಷ ಚೇತನರಾಗಿದ್ರು ಕೂಡ ಸಮಾಜದ ಬಗ್ಗೆ ಒಂದು ವಿಶೇಷ ಕಾಳಜಿ ಉಳ್ಳವರು. ಅಂಥವ್ರಿಗೆ ನಮ್ ಕಡೆಯಿಂದ ಒಂದು ಸಂಸ್ಥೆ ಪರವಾಗಿ ಅವಾರ್ಡ್ ಇದೆ ಅವರಿಗೆ. ಮತ್ತು ವಿಶೇಷ ವೀರರತ್ನ ಅನ್ನೋ ಅವಾರ್ಡ್ ಕೊಡ್ತಾ ಇದ್ದೀವಿ. ಇನ್ನ ಒಂದಿಬ್ರು ಉದಯೋನ್ಮುಖ ಪ್ರತಿಭೆಗಳವರು, ಅವರಿಗೆ ಮಸ್ಕತ್ತಿಂದ ಬರ್ತಾ ಇದ್ದಾರೆ. ಇಬ್ರು ಕೂಡ ದೂರ ದೇಶದಲ್ಲಿದ್ರು ಕನ್ನಡದ ಬಗ್ಗೆ ಅಷ್ಟೊಂದು ಅಭಿಮಾನ, ಆಸಕ್ತಿ ಅವರಿಗಿದೆ. ಸೊ ಹಾಗಾಗಿ ಪ್ರತಿಭಾ ಪುರಸ್ಕಾರ ಅಂತ ಕೊಡ್ತಾ ಇದ್ದೀವಿ ಅವರಿಗೆ.
ಮತ್ತೆ ವಿಶೇಷವಾಗಿ ಮುಂದಿನ ಈ ಮಕ್ಕಳುಗಳಿಗೆ ತಮ್ಮ ಕಡೆಯಿಂದ ಏನು?
ಮಕ್ಕಳು ಎಲ್ಲರ ಹತ್ರ ಟ್ಯಾಲೆಂಟ್ ಇರುತ್ತೆ. ಎಷ್ಟೋ ಜನ ಪ್ರತಿಭೆ ಅವರಲ್ಲಿ ಇದೆ, ಅಡಗಿದೆ ಅನ್ನೋದು ಗೊತ್ತಿರೋಲ್ಲ. ಸುಮ್ನೆ ಬರೀ ಅಕಾಡೆಮಿಕ್ಸ್ ಒಂದೇ ಅಲ್ಲ, ಮಕ್ಕಳ ಸಂಪೂರ್ಣ ಸರ್ವತೋಮುಖ ಬೆಳವಣಿಗೆ ಆಗ್ಬೇಕಂದ್ರೆ ಎಲ್ಲವೂ ಬೇಕು. ಮನುಷ್ಯನಿಗೆ ಒಂದು ಹವ್ಯಾಸ ಖಂಡಿತ ಇರ್ಬೇಕು. ಅದರಿಂದ ಇನ್ನಷ್ಟು ಅವರು ಅಕಾಡೆಮಿಯಲ್ಲಿ ಹೆಚ್ಚಿನ ಆಸಕ್ತಿ ತೋರಿಸ್ತಾರೆ. ಎಲ್ಲ ಮಕ್ಕಳು ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಪಾಲಕರು, ಸರ್ಕಾರದವರು ನಮ್ಗೆ ಸಹಕಾರ ಕೊಡಬೇಕು ಅಂತ ಆಶಿಸ್ತಾರೆ.
ಮತ್ತೆ ಎಷ್ಟು ವರ್ಷದಿಂದ ಈ ಕಾರ್ಯಕ್ರಮ ಇದು ತಮ್ಮ ಒಂದು ಇದು?
ಈಗಷ್ಟೇ ನಾವು ದಶಮಾನೋತ್ಸವ ಅಂತ ಮಾಡಿದ್ವಿ. ಬಟ್ ಅಫಿಷಿಯಲ್ ಆಗಿ ನಾವು ಮಾಡ್ತಾ ಇರೋದು 3 ವರ್ಷದಿಂದ. ಬಟ್ ನಿರಂತರವಾಗಿ 7-8 ವರ್ಷಗಳಿಂದ ನಾವು ಮಕ್ಕಳನ್ನ ಸೇರಿಸಿ ಸಾವಿರಾರು ಮಕ್ಕಳು ಇದರ ಪ್ರಯೋಜನವನ್ನ ತಗೊಂತಾ ಇದ್ದಾರೆ. ವರ್ಷದಲ್ಲಿ ಒಂದು 4-6 ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ.
ತಮ್ಮ
ನಾನು ಹೇಮಾ ವಿನಾಯಕ್ ಪಾಟೀಲ್ ಅಂತ. ಮೂಲತಃ ನಾನು ಚಿತ್ರಕಲಾವಿದೆ. ದಾರ ಬಳಸಿ ಚಿತ್ರ ಬರೆಯುವುದು ನನ್ನ ವಿಶೇಷತೆ. ಸೊ ಸುಮಾರು ಬೇರೆ ಬೇರೆ ಕಡೆಗಳಲ್ಲಿ, ರಾಜ್ಯಗಳಲ್ಲಿ, ಮಹಾರಾಷ್ಟ್ರ ಇರ್ಬೋದು, ಮಸ್ಕತ್ ಇರ್ಬೋದು, ಮತ್ತು ನಮ್ಮ ದಸರಾ ಉತ್ಸವ, ಎಲ್ಲ ನಾಡಿನ ಎಲ್ಲ ಪ್ರಮುಖ ಉತ್ಸವಗಳಲ್ಲಿ ಕೂಡ ನನಗೆ ಅವಕಾಶ ಸಿಕ್ಕಿದೆ. ಇನ್ನಷ್ಟು ನನ್ನ ಜೊತೆಗೆ ಮಕ್ಕಳನ್ನು ಬೆಳೆಸುವಂತಹ ಒಂದು ಆಸೆ ನನಗಿದೆ.
ಈ ಒಂದು ಇದರಲ್ಲಿ ತಮಗೆ ತೃಪ್ತಿ ಸಿಕ್ಕಿದೆ ಅಂದ್ರೆ?
ಖಂಡಿತ. ಅದಕ್ಕೆ ನಾನು ಇವತ್ತು ಹಗಲು ಇರುಳು ಅನ್ನದೇ ಇದಕ್ಕಾಗಿ ಕೆಲಸ ಮಾಡ್ತಾ ಇರೋದು. ನಮಗೆ ಈ ಊಟ ತಿಂಡಿಗಳ ಪರವೆಯೂ ಇರಲ್ಲ. ಮೊದ್ಲು ಕಾರ್ಯಕ್ರಮ ಚೆನ್ನಾಗ್ ಆಗ್ಬೇಕು ಅಷ್ಟೇ. ನಮ್ದು ಲೋ ಬಜೆಟ್, ಆ ಬಜೆಟ್ ಅಲ್ಲಿ ಯಶಸ್ವಿಯಾಗಿ ಮಾಡುವಂಥದ್ದು ನಮ್ಮ ಕೆಲಸ ಅಷ್ಟೇ.
ಧನ್ಯವಾದ.
ತುಂಬಾ ಧನ್ಯವಾದ. ಮಾಧ್ಯಮಗಳ ಸಹಕಾರ ನಮಗ್ ಬೇಕು. ನಿಮ್ಗೂ ಕೂಡ.
Mendu news network, ಸತ್ಯದ ಕನ್ನಡಿ.